ಪ್ರಧಾನ ಮಂತ್ರಿ ಆಗ್ಯಾರ ಅಂತ ಹೇಳಿ ಇನ್ನೂ ಸುರಕ್ಷಿತವಾಗಿ ನಾವು ಹಿಂದೂಗಳಿದೀವಿ ಇಲ್ಲಾಂದ್ರೆ ಇದೇ ಹುಚ್ಚ ರಾಹುಲ್ ಗಾಂಧಿ ಅಂತ ಸಿದ್ದರಾಮಯ್ಯ ಅಂತವ್ರು ಏನಾದ್ರೂ ಈ ದೇಶದ ನೇತೃತ್ವ ತಗೊಂಡ್ರೆ ಹಿಂದೂಗಳು ಭವಿಷ್ಯನೇ ಇಲ್ಲ ಹಿಂದೂಗಳ ಸರ್ವನಾಶ ಆಗ್ತದೆ ಈಗಾದ್ರೂ ಹಿಂದೂಗಳು ಜಾತಿ ಮತ ಎಲ್ಲ ಬಿಟ್ಟು ನಾವೆಲ್ಲ ಹಿಂದೂಗಳು ಇವಾಗ ಕೆಲವೊಂದು ಸ್ವಾಮಿಗಳು ಇದಾರೆ ಇಬ್ಬರು ಮೂರು ಮಂದಿ ಬ್ರೋಕರ್ ಇಲ್ಲಿ ಏನ್ ಹೇಳ್ತಾರೆ ಇಸ್ಲಾಂ ಶಾಂತಿ ಧರ್ಮ ಇಸ್ಲಾಂ ಮತ್ತು ಲಿಂಗಾಯತವು ಸಮಾನವಾದಂಥ ವಿಚಾರವೇ ಇವತ್ತು ಬೊಗಳಬೇಕಲ್ಲ ಅವರು ಶಾಂತಿ ಧರ್ಮ ಇವತ್ತು ಏನು ಮಾಡ್ಲಾಕತ್ತ ಹಿಂದೂಗಳು ಯಾರದಾರನ್ನೋಂಥ ನೋಡಿ ಟಾರ್ಗೆಟ್ ಇಟ್ಟು ಹೊಡಿಲಾಕತ್ತಾರೆ ಅಷ್ಟೇ ಅಲ್ಲ ಅವ್ರ ಅಂಡರ್ವೇರ್ ಬಿಚ್ಚಿ ನೋಡಿ ಯಾವುದು ಸುಂತಿ ಆಗಿರಲಲ್ಲ ಅವನು ಹೊಡಿತಾ ಇದ್ದಾರೆ ಎಲ್ಲಿ ಹೋಯ್ತಪ್ಪ ನಿಮ್ಮ ಇಸ್ಲಾಂ ಲಿಂಗಾಯತ ಸಮಾನತೆ ಇಂಥ ಯೋಗರಿಗೆ ಕೆಲವೊಂದು ಪೇಮೆಂಟ್ ರೇಖೆಗಳು ಕೆಲವೊಂದು ಬುದ್ಧಿಜೀವಿಗಳು ಮತ್ತು ಸಿದ್ದರಾಮಯ್ಯ ಮಮತಾ ಬ್ಯಾನರ್ಜಿ ಲಾಲು ಪ್ರಸಾದ್ ಮುಲಾಯಂ ಸಿಂಗ್ ಯಾದವ್ ಅಖಿಲೇಶ್ ಯಾದವ್ ಇಂಥ ಜಾತ್ಯತೀತ ನಾಯಕರು ಇವತ್ತು ನೋಡ್ಲಾಕತ್ತೀರಿ ರಾಹುಲ್ ಗಾಂಧಿ ಮೂರ್ಖ ಅಮೆರಿಕದಾಗ ಹೋಗಿ ಭಾರತವನ್ನು ಟೀಕೆ ಮಾಡ್ತಾ ಇದ್ರು ಇದೆಲ್ಲ ನೋಡಿದಾಗ ಭಾರತ ಬಹಳಷ್ಟು ಇವತ್ತು ಕಠಿಣ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಎಲ್ಲಿ ಹೋಗ್ತಾರೆ ಹಿಂದೂಗಳು ಹೇಳ್ರಿ ಹಿಂದೂಗಳಿಗೆ ಹೋಗ್ಲಿಕ್ಕೆ ಜಾಗ ಎಲ್ಲೈತಿ ಅಫಘಾನಿಸ್ತಾನದಾಗ ಇದ್ರು ಹಿಂದೂಗಳು ಮಹಾಭಾರತದಾಗ ಅಫಾನಿಸ್ತಾನದ ಗಾಂಧಾರಿ ತೋರು ಮನೆ ಹತ್ತಿದ್ರು ಅಲ್ಲಿ ಹೋಯ್ತು ಪಾಕಿಸ್ತಾನ ಹೋಯ್ತು ಬಾಂಗ್ಲಾದೇಶದಾಗ ಇವತ್ತು ಏನಾಗ್ಲಾಕತ್ತೈತೆ ನೀವು ನೋಡಕ್ಕತ್ತೀರಿ ಇವತ್ತು ಪಶ್ಚಿಮ ಬಂಗಾಳದಾಗ ಏನಾಗ್ಲಾಕತ್ತೈತೆ ನೋಡಕತ್ತೀರಿ ಕೇರಳದಾಗ ಏನು ಆಗ್ಲಾಕತ್ತ ಅಂದ್ರೆ ಹಿಂದೂಗಳು ಎಷ್ಟು ದಿವಸ ತಳ್ಳಿ ನಾವು ಸನ್ ಮಾಡಿ ನಾವು ಇನ್ಮೇಲೆ ಪ್ರತಿ ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಯೋಗಿ ಅಂತಾರು ಇವತ್ತು ರಾಜ್ಯದಲ್ಲಿ ಬರಬೇಕಾಗಿದೆ ಈ ನಪುಂಸಕ ಜಾತ್ಯಾತೀತ ಏನದಾರ ಅದು ಬಿ ಜೆ ಪಿಲಿ ಅದಾರ ಕಾಂಗ್ರೆಸ್ನಲ್ಲಿ ಅದಾರ ಎಲ್ಲದರಲ್ಲಿ ಅದಾರ ಇವೆಲ್ಲ ಇಂಥ ನಪುಂಸಕರು ನೀ ರೇತೃತ್ವ ಕರ್ನಾಟಕ ತಗೊಂಡ್ರೆ ಸಿದ್ದರಾಮಯ್ಯ ನೋಡ್ರಿ ಇವತ್ತು ನಾಲ್ಕು ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್ ಅರೆ ನೀ ಹಾಲು ಮತ್ತೆ ಕೊಡಪ್ಪ ನೀ ಕೋಳಿ ಸಮಾಜಕ್ಕೆ ಕೊಡು ನೀ ವಾಲ್ಮೀಕಿ ಕೊಡು ಹಾಂ ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡೋಕ್ಕೆ ಬರೋದಿಲ್ಲ ನಾಲ್ಕು ಪರ್ಸೆಂಟ್ ಕೊಟ್ಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರಿ ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ ಇಪ್ಪತ್ತೈದು ಸಾವಿರ ಮುಸ್ಲಿಂ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿ ಅಂದ್ರೆ ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರಾ ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತಿರಾ ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರ ಇದು ಎಲ್ಲ ನೋಡ್ರಿ ಬರೇ ಓಟಿನ ಆಸೆಗಾಗಿ ಒಬ್ಬ ಮಹಾತ್ಮ ಹೇಳದ ಬಿಜೆಪಿ ಅಮ್ಮ ಒಂದ್ ವೇಳೆ ನಮ್ಮ ತಂದೆ ಏನಾದ್ರು ಮುಖ್ಯಮಂತ್ರಿ ಇದ್ರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ಲ ತಲಿಗು ಬೆಲೆ ಕೊಟ್ಟಲ್ಲ ಅವನ ಗುಂಡು ಹಾಕ್ತದ ಅಯ್ಯೋಗೆ ನನ್ನ ಮಗನೇ ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಂಬನ ಕೊಟ್ಟರೆ ಗುಂಡು ಹಾಕಿದ್ರಪ್ಪ ಕೆ ಜಿ ಡಿ ಜಿ ಎಲ್ಡಿ ಪೊಲೀಸ್ ಸ್ಟೇಷನ್ ಹೋಗ್ರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಪ್ರಯತ್ನ ಮಾಡಿದ್ರು ಹುಬ್ಬಳ್ಳಿ ಒಳಗೆ ಏನಾಯ್ತು ಇವತ್ತು ಹಾವೇರಿಗಳ ಒಳಗೆ ಏನಾಗ್ಲಕ್ಕ ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಇದಾರ ನೀ ಚುಂಬನೇ ಹಾಕೋ ಚುಂಬನ ಯಾವಾಗ ಹಾಕೋ ಗುಂಡು ಹಾಕ್ಲಿಲ್ಲಪ್ಪ ನಿನ್ನ ಶಿವಮೊಗ್ಗದಾಗೇ ನೀನು ರಕ್ಷಣೆ ಕೊಡಲಿಲ್ಲ ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ ಅವನ ಮನೆಗೆ ಹೋಗಲಿಲ್ಲ ನೀವು ನಾ ಮೊದಲು ಅಲ್ಲಿ ಈಶ್ವರಪ್ಪನವರು ನಾವು ಮೊದಲು ಹೋಗಿ ಐದು ಲಕ್ಷ ರೂಪಾಯಿ ನಾನು ಕೊಟ್ಟವ ಕುಟುಂಬಕ್ಕೆ ಪಾಪ ಒಂದು ಇದು ಹೊಲಿಗೆ ಇದನ್ನ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ ಒಂದು ಕ್ಷತ್ರಿಯ ಸಮಾಜದ್ದು ಅಂದಾಗ ನಾವು ಎಲ್ಲಿಗೆ ಹೋಗಿ ಇದ್ದೀವಿ ಬರೇಕು ಮುಖ್ಯಮಂತ್ರಿ ಆಗ್ಬೇಕು ಲೂಟಿ ಮಾಡ್ಬೇಕು ವಿದೇಶನಾಗ ಆಸ್ತಿ ಮಾಡಬೇಕು ಯಾರಿಗೆ ಆಸ್ತಿ ಮಾಡ್ಲಕ್ಕೀರಿ ದುಬೈದಾಗ ಆಸ್ತಿ ಮಾಡ್ಲಾಕತ್ತೀರಿ ದುಬೈ ಯಾವುದು ಮುಸ್ಲಿಂ ಕಂಟ್ರಿ ಅಲ್ಲಿ ಆಸ್ತಿ ನಿಮ್ಗೆ ಹೊಳೆ ಬರ್ತದ ಅದೇ ನೀವು ಏನು ಮಾಡಿರೋ ಅಕ್ಕಮ್ಮ ಆಸ್ತಿ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರು ಉದ್ಯೋಗ ಸಿಗ್ತಿತ್ತಲ್ಲ ಸರಿ ಇದು ಹಿಂದೂಗಳು ಜಾಗೃತಿ ಆಗ್ಬೇಕು ಮೂರುಕ್ಕೆ ನೂರ ಆಗ್ಬೇಕು ಈ ನಾಲಾಯಕ ಜಾತ್ಯಾತೀತ ಅದಾರಲ್ಲ ನಮ್ಮ ನಮ್ಮ ಹಿಂದೂ ಸಮಾಜನ ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನು ಹಿಂದೂ ನಂಬಾರದು ಜನ ನಾವು ಸಂತೋಷ್ ಲಾಡ್ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದಲ್ಲ ಇವು ಅಲ್ಲಿ ಹೋಗ್ಯಾನ ಎದಕ್ಕೆ ಹೋಗ್ಯಾನ ಹೆಣ ತರ್ಲತ್ತ ಇವ್ನು ಹೆಣ ತರಲಿಕ್ಕೆ ಕಳ್ಸಲಾಕತ್ತ ಸಿದ್ದರಾಮಯ್ಯ ಹಾಂ ಏನು ಮಾತಾಡ್ತಾರೆ ಸಂತೋಷ್ ಲಾಡ್ ಬಾಯಿಗೆ ಬಂದಂಗೆ ಮೋದಿಯವ್ರಿಗೆ ಬೈತಾರೆ ಬಿ ಜೆ ಪಿಗೆ ಬೈತಾರೆ ಹಿಂದೂ ನಾಯಕರಿಗೆ ಬೈತಾರೆ ಇವ್ರು ಯಾರು ಅವರು ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜ ಎಂಥ ಇವ್ರು ಜಾತ್ಯಾತೀತ ಏನು ಹಣಿಪಟ್ಟು ಕಟ್ಟಕೊಂಡು ಇವತ್ತು ಏನು ಇದ್ದಾರೆ ನಮ್ಮ ದೇಶದ ದುರಂತ ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಚಾಗ ಇಲ್ಲಾಂದರೆ ಹಿಂದೂಗಳಿಗೆ ಭವಿಷ್ಯನೇ ಇಲ್ಲ ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಾಯಕ ಆಗ್ತಾನೆ ಅವನಿಗೆ ಹಣ ಮಾಡಬೇಕು ಆಸೆ ಬಿದ್ದರೆ ಶಿವಮೊಗ್ಗ ಏರ್ಪೋರ್ಟ್ ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟರೆ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಮಕ್ಕಳು ಒಬ್ಬ ಮುಸ್ಲಿಮ್ ಕೊಟ್ಟರು ಎಟ್ಟ ಅಬೋ ನೂರ ಕೋಟಿ ರೂಪಾಯಿ ನೂರ ನಲ್ವತ್ತು ಕೋಟಿ ರೂಪಾಯಿ ಕೊಟ್ಟರು ಆ ನಲ್ವತ್ತು ಕೋಟಿ ಯಾರು ತಿಂದ್ರು ಇವರೇ ಅಯ್ಯೋಗ ನನ್ ಮಕ್ಕಳು ಮತ್ ಹೇಳ್ತಾರೆ ನಾವು ಮುಸ್ಲಿಮರ ಮತ್ತೇನು ಪಾಕಿಸ್ತಾನ ಮಾಡ್ಬೇಕಾಗಿತ್ತ ಒಂದ್ ದೇಶನಾಗಿ ಎರಡ್ದ ಜೆಂಡ ಭಾರತ ಧ್ವಜ ಒಂದ್ ಬೇರೆ ಕಾಶ್ಮೀರದ ಒಂದು ಧ್ವಜ ಬೇರೆ ನಮ್ಮ ದೇಶನಾಗ ಆಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದ್ದಿಲ್ಲ ಅವರು ನಮ್ಮ ಪೊಲೀಸ್ರನ್ನ ನಮ್ಮ ಮಿಲ್ಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು ನಮ್ಮಾಗ ಇಷ್ಟೆಲ್ಲ ಆದ್ರು ಸಹಿತ ಯಾರೂ ನಿರ್ಣಯ ಮಾಡಿಲ್ಲ ಅದು ಐತಿಹಾಸಿಕ ನಿರ್ಣಯ ಮೋದಿಯವ್ರು ಮಾಡಿದ್ದು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗೂ ಇಲ್ಲ ಅಂತ ಶಾಂತಿ ಇತ್ತಲ್ಲ ಈಗ ಕೇಳ್ತಾ ಇದ್ದಂದ್ರೆ ಹತಾಶೆಯಾಗ್ಯಾರು ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ ಇಂದ ನಮ್ಮ ಭವಿಷ್ಯ ಎಲ್ಲ ಕಾಶ್ಮೀರನಾಗ ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು ಇನ್ನು ಎಂದು ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗೋದಿಲ್ಲ ಅನ್ನೋದು ಭಯ ಇನ್ನು ಕೆಲವೇ ದಿವಸ ಸಾನು ಸಹಿತ ಭಾರತದ ಭಾಗ ಆಗ್ತದೆ ಪಾಕಿಸ್ತಾನ ನಾಲ್ಕು ಭಾಗ ಆಗ್ತದೆ ಅನ್ನೋ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ ಸರ್ ಈಗ ಪುಲ್ವಾಮಾ ದಾಳಿ ಮೂಲಕ ಮತ್ತೊಂದು ದಾಳಿ ಇದು ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಪಲ್ಲ ಸರ್ ಇದು ನೋಡಿರಿ ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ ಒಂದು ಘಟನೆ ದಿಂದ ನೀವು ಎಡಿಗೆ ಪೂರ್ತಿ ಭದ್ರತಾ ವಿಫಲ ಅಲ್ಲಕ್ಕಾಗೋದಿಲ್ಲ ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ ಆದ್ರೆ ಅಲ್ಲಿಯೂ ಕೆಲವೊಂದು ಮಂದಿ ಅವರು ಇರ್ತಾರಲ್ಲ ಪೋಲೀಸ್ ಸ್ಟೇಷನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು ಗುರ್ತು ಹೆಂಗಾಗಬೇಕ್ರಿ ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು ಪೊಲೀಸ್ ಸ್ಟೇಷನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಭದ್ರತಾ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು ಅದು ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋ ಸಂಪೂರ್ಣ ಕಾಶ್ಮೀರ ಯಾವ ಮುಖ್ಯಮಂತ್ರಿ ಬೇಡ ಯಾವ ನನ್ನ ಮಗ ಬೇಡ ಅಲ್ಲಿ ಈಗ ಹೆಂಗ ದೈವ ದಮ್ಮನು ನಮ್ಮ ಏನು ವೀರ ಸಾವರ್ಕರ್ ಅವ್ರದ್ದು ಕಾರಾಗ್ರಾಗಿತ್ತಲ್ಲದ ಯಾವುದದು ಅಂಡಮಾನ್ ಏನು ಕೇಂದ್ರಾಡಳಿತ ಪ್ರದೇಶ ಅದಾವು ಇವತ್ತೇನು ತಿವೇಂದ್ರಮ್ಮದೆ ಅದೇ ಮಾದರಿಯಲ್ಲಿ ಏನು ಇದು ಯಾವುದದು ತಿರು ಅದು ಅದಕ್ಕೆ ಹಂಗೆ ಇಲ್ಲಿ ಇವೆಲ್ಲ ಕಂಟ್ರೋಲ್ ಯಾರ್ಯಾರಕ್ಕಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು ಅಂದಾಗ ಈ ಹಂತ ಇವ್ರನ್ನೆಲ್ಲ ನಾಶ ಮಾಡುತ್ತಾನೆ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿದ್ದ ಪಾಕಿಸ್ತಾನದ ಭಾರತ ವಿಭಜನೆ ಆಗ್ಬಿಟ್ಟಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬಂದ್ರು ಅವಾಗ ಭಾರತದ ವಿಭಜನೆ ಆಗ್ಬಿಟ್ಟಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭವಿಷ್ಯ ಹತ್ತೊಂಬತ್ ನೂರ ನಲ್ವತ್ತೆರ ಇವತ್ತೇನು ಘಟನೆಗಳು ಈ ದೇಶದ ಇಲ್ಲಾಕತ್ತವು ನಿರಂತರವಾಗಿ ಕೋಟ್ಯಾಂತರ ಜನ ಆಗಸ್ಟ್ ಹದಿನೈದು ಹಿಂದಿನ ಎರಡು ರಾತ್ರಿಗಳು ವಿಭಜನೆ ಟೈಮ್ ನಲ್ಲಿ ಕೋಟ್ಯಾಂತರ ಹಿಂದೂಗಳು ರೈಲ್ವೆ ಹಳ್ಳಿಯಲ್ಲಿ ಸಿಕ್ಕು ಸಹ ತಮ್ಮ ಜೀವನ ಇವತ್ತು ಕಾಶ್ಮೀರ ಪಶ್ಚಿಮ ಬಂಗಾಳ ಕೇರಳ ಕರ್ನಾಟಕದ ಕರ್ನಾಟಕದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಲೌಜಿ ಆದು ನಮ್ಮ ಹಿಂದೂ ಹೆಣ್ಮಕ್ಳನ್ನ ದಲಿತ ಹೆಣ್ಮಕ್ಕಳನ್ನ ಅತ್ಯಾಚಾರ ಮಾಡುವಂತ ಸಾಮೂಹಿಕ ಅತ್ಯಾಚಾರ ಮಾಡಿ ಕಳೆಲಿ ಬೀಸಾ ಎಲ್ಲ ನೋಡಿದ್ರೆ ಈ ಮುಸ್ಲಿಮ್ ಇವರು ಜನ ಈ ದೇಶನಾಗ ಇರುತ್ತೆ ನಮ್ಮ ದೇಶಕ್ಕೆ ಶಾಂತಿ ಇಲ್ಲ ಇವರು ದೇಶ ಭಕ್ತಿ ಇಲ್ಲ ಅಂಬೇಡ್ಕರ್ ಅವರು ಇಸ್ಲಾಮದಲ್ಲಿ ಮತ್ತೊಬ್ಬ ಧರ್ಮವನ್ನ ಸಹೋದರ ತಿಳ್ಕೊಂತ ಆ ಪುರಾಣದಾಗೆ ಬರಲಿಲ್ಲ ಮತ್ತು ಅವರು ಎಲ್ಲ ಕಾಫಿರ್ತಾರ ಹಿಂಗಿದ್ದಾಗ ಈ ಹೋರಾಟ ಇವತ್ತು ಏನಾರೇ ಈ ಹತ್ತು